ಫ್ರೆಂಡ್ಸ ಬರ್ರಿ, ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಫ್ರೆಂಡ್ಸ? ನಮಸ್ಕಾರ ರೀ. ಬರ್ರಿ, ಒಳಗೆ ಬಾ.
ಸರಿ ಶಿರ್ಸನಿ.
ಇಲ್ಲ ನೋಡು.
ಈ ಕಡೆ ಹೋಗಿ ಬರಮ್ರಿ.
ಹ್ಞೂ
ಅದು ಮ್ಯಾಲಿಂದ ಪಡ ನಮಗ, ಇದು ಪಡ ನಮದು, ಈ ಪಡ ನಮದು.
ದೂರ ಹಿಡಿ ಮಾಣಿಕಮ್ಮ, ದೂರಿಂದ ದೂರಿಂದ
ಆ ಅತ್ತಿ ದೂರಿಂದ ಬಾ.
ನಾವು ಪೂರ್ತಿ ಕಾಣಕ್ಕೆ ತಲೆ ಅದು ಇದು ಆಗಲ್ಲ.
ಹ್ಞೂ
ಇದೆಲ್ಲ ಬರ್ಲಿ ಸ್ವಲ್ಪ ಈ ಕಡೆ ನಾವು ಹೋಗ್ಬೇಕು.
ಇದು ನಮ್ಮ ಕಾಕಾಗೂ ಸಡವಿನ.
ನಮ್ದು ಆರು ಎಕರೆದು, ಐದು ಎಕರೆದು, ಮ್ಯಾಲಿಂದ ಒಂದು ಇದು ಎರಡು, ತೆಳಗಿಂದ ಕಬ್ಬಿಂದು ಮೂರು, ತೆಳಗಿಂದ ನಾಲ್ಕು, ಅದಕ್ಕೆ ತೆಳಗಿಂದ ಐದು.
ಮತ್ತೆ ಪಡ ಒಂದು ಒಬ್ಬ ಸತಿಗೂ ಕೊಟ್ರ ಅದು
ಸರಿ, ಹತ್ತು ಫಡ, ಹತ್ತು ಎಕರೆ ಫಡ ನಮ್ಮ.
ಹದಿನೈದು ತಂದ ಕೊಡ್ತೀನಿ.
ಹ್ಞೂ
ಇದು ಕಬ್ಬಿಂದ ಮಾಡು, ಹಳೋ ಕಬ್ಬಿಂದ ಹೋಗಿ ಬರ್ನಿ.
ಹ್ಮ್ ಹಾ ಸರಿ.
ಖರೆ ಈ ಕಡ್ದು ಬರಲ್ರಿ ಅದು, ಹಿಂಗೆ ಹೋಗ್ಬೇಕಾಗ್ತದ್ರಿ.
ಆ ಹೋತು ಈ ಕಡೆ ಹೋದ್ರ ಮತ್ತೆ ಕಬಳದ್ರಿ.
ಹಾಂ ರೀ. ಹ್ಞೂ, ಭಾಗ ಬರದ್ರಿ.
ಆಯ್ತು, ಅರ್ಲಿ ನೋಡ್ರಿ.
ಇರ್ಲಾಕ್ ಬಿಡು ದಮ್ ಈ ಕಡೆ ಮಾಡಿ.
ಇದು ನೋಡ್ರಿ, ಇಷ್ಟೆಲ್ಲ ಹೊಡ್ಕೊ.
ಹಾಂ, ಇದೆಲ್ಲ ಹೊಡ್ಕೊ.
ಫ್ರೆಂಡ್ಸ ನೋಡ್ರಿ, ರೈತರು ಈ ಥರ ಎಲ್ಲ ಹೊಲ ಏನು ಈ ಕಡೆ ತೋರ್ಸು. ಈ ಥರ ಎಲ್ಲ ಹೊಲ ಏನದ ಪ್ಲೇಟ್ ಮಾಡ್ದಂಗೆ ಮಾಡಿರ್ತಾರೆ. ಎಷ್ಟು ಸಮತಾಳ ಮಾಡಿರ್ತಾರೆ ನೋಡ್ರಿ. ಮಾಣಿಕಮ್ಮ, ಈ ಕಡೆ ತೋರ್ಸು. ಈ ಕಡೆ ಏನದ ನೋಡ್ರಿ, ಅದೆಲ್ಲ ಹೊಳಿ ಹೊಳಿ ಅದ ರೀ. ಆ ಕಡೆ ಎಲ್ಲ ದೂರ ಹೊಳಿ ಬರ್ತದೆ ರೀ. ಚೌಕ್ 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 ಏನದ ಫ್ಲಾಟ್ಗಳು ಟೈಪ್ ಮಾಡ್ಕೊಂಡಿರ್ತಾರೆ ನೋಡ್ರಿ, ಕಾಣ್ತದ ನೋಡ್ರಿ. ಈಗ ಇದು ಇದು ಏನದ ಈ ಥರ ಅದು ಏನತ್ತಾರಲ್ಲ, ಗಂಗಾಳ ಹೊಡೆದಂಗೆ ಹೊಲ ಮಾಡಿರ್ತಾರೆ ರೀ ಫ್ರೆಂಡ್ಸ.
ಹುಂಚಿ ಗಿಡ.
ಹೇಳಿ ಬರ್ರಿ ಫ್ರೆಂಡ್ಸ ಈಗ.
ಹೋಗೋದಿಲ್ರಿ ತೆಳಗ.
ಹೊಳಿಗೆ ಹೋಗೋಣ.
ಹ್ಞೂ.
ನಾನು ಹಿಂಗೆ ಬಂದ್ ನಡ್ಕೋತ ನೋಡ್ರಿ, ಅಲ್ಲೊಂದ್ ದಾರಿ ಅದ. ಹಾ, ಬೈಕ್ ಹಿಡ್ಕೊಂಡು ಹೋಗೋಣ ಕಡೆ ಹೊಳ್ಳಿ ಬಿಡು.
ನೀ ಮಾಣಿಕಮ್ಮ ನೋಡ್ರಿ ನೋಡ. ಫ್ರೆಂಡ್ಸ ನೋಡ್ರಿ, ಎಂಟ್ಯಾಗ ಹೋಗೋದೇ ಹೈರಾಣದ. ಫ್ರೆಂಡ್ಸ, ಸಿಕ್ಕಾಪಟ್ಟೆ ಹಣ್ಣಿನ ಗಿಡಗಳೇ ಹಚ್ಚಿಬಿಟ್ಟಾರ್ರಿ ಫ್ರೆಂಡ್ಸ. ಯಾಕಂದ್ರೆ ನೀರಿನ ವ್ಯವಸ್ಥೆ ಭಾಳ ಚಲೋ ಅದ ರೀ. ಹೊಳಿ ಸಾಲ ಆಗ್ತದಲ್ರಿ ಇದು. ಇವ್ರಿಗೆ ನೀರಿನ ಕೊರತೆ ಅಂತೂ ಕಡಿಮೆ ಇಲ್ಲ ನೋಡ್ರಿ. ಎಲ್ಲಿ ನೋಡ್ದಲ್ಲಿ ಎಲ್ಲ ಕಡೆ ಕಬ್ಬ ಹಿಂಗೆಲ್ಲ ಹಚ್ಚಿರ್ತಾರೆ. ಯಾಕಡ್ದು ಹೋಗಮ್ರಿಪ್ಪ?
ಹಿಂಗೆ.